Shivamogga ಜಿಲ್ಲೆಯಲ್ಲಿ ನಡೆಯುತ್ತಿರುವ ಕ್ರೈಂ ಘಟನೆಗಳ ಬಗ್ಗೆ ಸಂಸದ ಬಿವೈ ರಾಘವೇಂದ್ರ ಆತಂಕ ವ್ಯಕ್ತಪಡಿಸಿದ್ದಾರೆ. ಇಂದು ಶಿವಮೊಗ್ಗದಲ್ಲಿ ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ನೀಡಿದ ಡಿವೈ ರಾಘವೇಂದ್ರ, Shivamogga ಜಿಲ್ಲೆಯಲ್ಲಿ ಪುಡಿ ರೌಡಿಗಳ ಹಾವಳಿ ಹೆಚ್ಚಾಗಿದೆ. ರೌಡಿಗಳು ಅವರು ಅವರುಗಳೇ ಬಡಿದುಕೊಂಡು ಸಾಯ್ತಾ ಇದ್ದಾರೆ. ವಿಶೇಷವಾಗಿ ಭದ್ರಾವತಿಯಲ್ಲಿ ಸರ್ಕಾರ ಇಲ್ಲದಂತಹ ಪರಿಸ್ಥಿತಿ ಎದುರಾಗಿದೆ. ಭದ್ರಾವತಿಯಲ್ಲಿ ಒಂದು ಕುಟುಂಬದ ಆಡಳಿತ ಚೌಕಟ್ಟಿನಲ್ಲಿ ಏನೆಲ್ಲ ಆಗಬಾರದೋ ಅದೆಲ್ಲ ಆಗ್ತಾ ಇದೆ. ಎಲ್ಲೆಲ್ಲಿ ಇಸ್ಪೀಟ್ ಆಡಬೇಕು, ಇಸ್ಪೀಟ್ ಅಡ್ಡಗಳು, ಸಂಜೆ ವೇಳೆ ಬಾರ್ ಮುಂದೆ ನಡೆಯುತ್ತಿರುವ ಕೊಲೆಗಳು, ಈ ರೀತಿ ಈ ತರಹದ ಕ್ರೈಮ್ಗಳು ಹೆಚ್ಚಾಗಿ ಭದ್ರಾವತಿಯಲ್ಲಿ ನಡೀತಾ ಇವೆ. ಪುಣ್ಯಾತ್ಮ ವಿಶ್ವೇಶ್ವರಯ್ಯನವರು ಹಾಕಿಕೊಟ್ಟ ಉಕ್ಕಿನ ನಗರಿ ಭದ್ರಾವತಿ ಎಂಬುದನ್ನ ಹೊಡೆದು ಹಾಕಿ ಇಸ್ಪೀಟ್ ಹಾಗೂ ದುಷ್ಕೃತ್ಯಗಳ ಕೇಂದ್ರಗಳನ್ನಾಗಿ ಮಾಡ್ತಾ ಇದ್ದಾರೆ. ಪೊಲೀಸರು ಗಂಭೀರವಾಗಿ ಇವುಗಳ ವಿರುದ್ಧ ಕ್ರಮ ತೆಗೆದುಕೊಂಡು ನಾಗರಿಕ ಸಮಾಜವನ್ನ ಉಳಿಸಬೇಕಿದೆ ಎಂದು ಸಂಸದ ಬಿವೈ ರಾಘವೇಂದ್ರ ತಿಳಿಸಿದರು.
ಸರ್, ಟೋಟಲಿ
ಯಾರು ಅಪಮಾನ ಮಾಡ್ತಿರೋದು ಅಂತ ಹೇಳಿದ್ರೆ ಆತಂಕವಾದಿಗಳು.
ಜಿಲ್ಲೆಯಲ್ಲೂ ಕೂಡ ಆಗಾಗ ಈ ರೀತಿಯಂಥ ಒಂದು ಆತಂಕದ ಪರಿಸ್ಥಿತಿ, ರೌಡಿಗಳ ಅವರವರೇ ಹೊಡ್ಕೊಂಡು ಹತ್ಯೆಗಳಾಗ್ತಾ ಇದೆ.
ಯಾರು ಭಯೋತ್ಪಾದಕರು ಅಂತ ಹೇಳಿ ಅಂದುಕೊಂಡಿದ್ರು, ಅವರು ಸವಾಲು ಹಾಕಿದ್ರು ಈ ದೇಶಕ್ಕೆ.
ಈ ರೀತಿಯಂಥ ಅನೇಕ ಕೃತ್ಯಗಳು ನಡೀತಾ ಇದೆ.
ರಾಷ್ಟ್ರಧ್ವಜ ಹಾರಿಸಿ ನೋಡೋಣ, ನಮ್ಮ ಲಾಲ್ ಚೌಕಕ್ಕೆ ಬಂದು ಅಂತ ಹೇಳಿ, ಕಾಶ್ಮೀರದ ಲಾಲ್ ಚೌಕ.
ಎಸ್ಪೆಷಲಿ ಭದ್ರಾವತಿ ಅಂತ ತಗೊಂಡ್ರೆ ಅಲ್ಲಿ ಸರ್ಕಾರನೇ ಇಲ್ಲ, ಅಲ್ಲಿ ಸರ್ಕಾರನೇ ಇಲ್ಲ.
ತಾಯಿ ಎದೆ ಹಾಲನ್ನು ಕುಡಿದಂತ ಯಾವ್ದಾದ್ರು ಒಬ್ಬ ಭಾರತೀಯ ಇದ್ರೆ
ಒಂದು ಕುಟುಂಬದ ಒಂದು ಆಡಳಿತದ ಚೌಕಟ್ಟಲ್ಲಿ ಮಾಡಬಾರ್ದಂಥ ಎಲ್ಲ ನೀಚ ಕೆಲಸಗಳು ಅಲ್ಲಿ ಆಗ್ತಾ ಇದೆ.
ಅವನು ಬಂದು ಈ ರಾಷ್ಟ್ರಧ್ವಜವನ್ನು ಹಾರಿಸಿ ವಾಪಸ್ ಹೋಗ್ಲಿ ನೋಡೋಣ ಅಂತ.
ದಿನ ಸಂಜೆ ಎಲ್ಲಿ ಇಸ್ಪಿಟ್ ಆಡಬೇಕು, ಇಸ್ಪಿಟ್ ಅಡ್ಡಗಳಿರ್ಬೋದು, ರಾತ್ರಿ ಬಾರ್ಗಳ ಮುಂದೆ ಆಗ್ತಿರುವಂಥ ಕೊಲೆಗಳಿರ್ಬೋದು, ಅನೇಕ ಕ್ರೈಮ್ಸ್ಗಳು ಕೇಸ್ಗಳು ಆಗ್ತಾ ಇರೋದು ಎಲ್ಲಿ ಅಂದರೆ ಇವತ್ತು ಭದ್ರಾವತಿಯಲ್ಲಿ ಆಗ್ತಾ ಇದೆ.
ಅವತ್ತಿದ್ದಂಥದ್ದು ಕಾಂಗ್ರೆಸ್ಸಿನ ನೇತೃತ್ವದ ಸರ್ಕಾರ. ಅದರ ಹೋರಾಟ ಕಾಂಗ್ರೆಸ್ಸಿನ ನೇತೃತ್ವದ ಸರ್ಕಾರ ತಗೊಳ್ಳಿಲ್ಲ, ಅವತ್ತಿದ್ದಂಥ ಪ್ರಧಾನಮಂತ್ರಿಗಳು ತಗೊಳ್ಳಿಲ್ಲ. ಬದಲಾಗಿ ಭಾರತೀಯ ಜನತಾ ಪಾರ್ಟಿಯ ದೇಶಭಕ್ತ ಸಂಘಟನೆ ಅವರು ಹೋರಾಟವನ್ನು ಕೈಗೆ ತಗೊಳ್ತಾರೆ.
ಆ ವಿಶ್ವೇಶ್ವರನವರು ಪುಣ್ಯಾತ್ಮ ಕೊಟ್ಟಂಥ ಆ ಉಕ್ಕು ನಗರ ಅಂತ ಇತ್ತು, ಅದನ್ನು ಹೊಡೆದಾಕಿ ಈ ಇಸ್ಪೀಟು ಈ ಥರ ದುಷ್ಕೃತ್ಯಗಳ ಒಂದು ಕೇಂದ್ರ ಇವತ್ತು ಭದ್ರಾವತಿ ಆಗ್ತಾ ಇದೆ.
ನರೇಂದ್ರ ಮೋದಿ ಅವರ ರಥಯಾತ್ರೆಯ ಇನ್ಚಾರ್ಜ್ ಆಗಿ ಕೆಲಸವನ್ನು ಮಾಡ್ತಾರೆ. ರಥಯಾತ್ರೆ ಇನ್ಚಾರ್ಜ್ ದೇಶದ ಉದ್ದಗಲ ಪ್ರವಾಸವನ್ನು ಮಾಡ್ತಾರೆ.
ಈಗಲಾದರೂ ಕೂಡ ನಮ್ಮ ರಕ್ಷಣಾಧಿಕಾರಿಗಳು, ನಮ್ಮ ಪೊಲೀಸ್ ಇಲಾಖೆ, ಸರ್ಕಾರ ಗಮನ ಕೊಟ್ಟು ಅಲ್ಲಿ ಒಂದು ನಾಗರಿಕತೆಯನ್ನು ಉಳಿಸ್ಲಿಕ್ಕೆ ಏನು ಬೇಕೋ ಅದಕ್ಕೆ ಗಮನ ಕೊಡ್ಬೇಕು ಅಂತ ಒತ್ತಾಯನ ಮಾಡ್ತೇನೆ ಸರ್.
ಲಾಲ್ ಚೌಕಕ್ಕೆ ಹೋಗಿ ಧ್ವಜಾರೋಹಣಕ್ಕೆ ಹೋದ್ರೆ ವಾಪಸ್ ಬರ್ತಾರೆ ಅನ್ನುವಂಥ ಒಂದು ವಿಶ್ವಾಸ ಅವತ್ತಿನ ದಿವಸ ಜಿಲ್ಲೆ ಜನತೆಗೆ.
ಈಗ ಮಾಡಿದ್ದುಣ್ಣೋ ಮರಾಯ ಅಂತ ಹೇಳ್ತಾರೆ.
ಜೀವಂತರು ಆ ರೀತಿ ಹೋರಾಟಕ್ಕೆ ಕರೆ ಕೊಡ್ತಾರೆ.
ಈ ನಮ್ಮ ಪೊಲೀಸ್ ಇಲಾಖೆ ಯಾವತ್ತು ಈ ರೀತಿಯಂಥ ದುಷ್ಕೃತ್ಯಗಳನ್ನು ತುದಿ ಮುಟ್ಸೋಂಥ ಕೆಲಸ ಮಾಡಲಿಲ್ಲ ಇವರು.
ಅದು ಭಾರತೀಯ ಜನತಾ ಪಾರ್ಟಿಯ ನೇತೃತ್ವದಲ್ಲಿ ಕಲ್ಪನೆ ಮಾಡ್ಕೊಳ್ಬೇಕಲ್ಲ ನಾವು.
ಇವತ್ತು ಪೊಲೀಸ್ ಇಲಾಖೆ ಆ ಕುಟುಂಬಗಳಿಗೆ ಪೊಲೀಸ್ ಆ ಹೆಡ್ ಕಾನ್ಸ್ಟೇಬಲೇ ಹೊಡೆಯೋ ಕೆಲಸ ಮಾಡಿದ್ದಾರೆ.
ಹೋದ್ರೆ ವಾಪಸ್ ಬರೋದಿಲ್ಲ. ಆದ್ರೆ ಕರೆದ್ರು, ದೇಶದ ಯುವಕರಿಗೆ ಕರೆಯನ್ನು ಕೊಟ್ಟರು.
ಅದು ಇವ್ರು ಮಾಡ್ಕೊಂಡಿರಿಂದ ಒಂದು ಸ್ವಯಂಕೃತ ಅಪರಾಧ ಇದು.
ಆ ಕರೆ ಕೊಟ್ಟಂತ ಪರಿಣಾಮ ಲಕ್ಷಾಂತರ ಈ ದೇಶದ ಯುವಕರು ಗುಂಡಿಗೆ ಎದೆಯನ್ನು ಕೊಟ್ಟು ಹೋದಂತೆ, ಗುಂಡಿಗೆ ಎದೆಯನ್ನು
ಇನ್ನಾದರೂ ಕೂಡ ನಮ್ಮ ಪೊಲೀಸ್ ಇಲಾಖೆ ಗಮನ ಕೊಟ್ಟು ಅದನ್ನು ಟ್ರಾನ್ಸ್ಫರ್ಸು, ಇನ್ನೊಂದು ಅಧಿಕಾರಿ ಇವೆಲ್ಲ ಸೆಕೆಂಡರಿ. ಆ ಪೊಲೀಸ್ ಮೈ ಮೇಲೆ ಹಾಕಿರೋ ಆ ಖಾಕಿ ಬಟ್ಟೆ, ಆ ಬ್ಯಾಡ್ಜಿಗಾದ್ರೂ ಕೂಡ ಗೌರವ ಬರೋ ರೀತಿ ನಡ್ಕೊಳ್ಬೇಕು ಅಂತ ಒತ್ತಾಯನ ಮಾಡ್ತೀನಿ ಸರ್.
ಶಿವಮೊಗ್ಗದಿಂದ ಸಾವಿರಾರು ಜನ ಕಾರ್ಯಕರ್ತರು ಹೋಗಿದ್ವಿ ನಾವು. ನಮಗೆಲ್ಲ ಅವಕಾಶಗಳು ಅವತ್ತಿನ ದಿವಸ ಸಿಕ್ಕಿತ್ತು.